Hi, welcome back to my YouTube channel. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ನೀವು ಥಂಬ್ನೇಲಲ್ಲಿ ನೋಡಿರಬೇಕು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ಹೆಣ್ಮಕ್ಳು ಗಂಡ ಇರ್ಲಾರ್ದೆ ನಮ್ಮ ಜೀವನ ಇಲ್ಲ ಏನು ಅನ್ಕೋತಾರ. ಹೌದು, ಗಂಡ ಇರ್ಲಾರ್ದೆ ಹೆಣ್ಮಕ್ಳಿಗೆ ಜೀವನ ಇರಲ್ಲ. ಯಾಕಂದರೆ ನಮ್ಮಂಥ ಹೆಣ್ಮಕ್ಳಿಗೆ ಒಂದು ಶುಭ ಕಾರ್ಯಕ್ಕೆ ಗಂಡ ಇಲ್ಲಂದರೆ, "ಏ ಬಿಡು, ಅವಳು ಗಂಡ ಇಲ್ಲ, ಅವಳು ಮುತ್ತೈತನಿಲ್ಲ, ಬೇಡ" ಅಂತ ನಮ್ಗೆ ಸೈಡಲ್ಲಿ ಇಡ್ತಾರೆ. ಸೊ ಅವ ನಮ್ಗೆ ಎಷ್ಟು ಬೇಜಾರಾಗುತ್ತೆ, ಒಂದು ನಿಮಿಷ ನೀವು ವಿಚಾರ ಮಾಡಿ. ಗಂಡ ಯಾವಾಗ ಜೊತೆಗಿರ್ತಾನಲ್ಲ, ಅವಾಗ ಅರ್ಥ ಮಾಡ್ಕೊಂಡು ಬದುಕಿ, ಯಾವಾಗ ಜೀವನಕ್ಕೊಂದು ಬೆಲೆ ಇರ್ತದ. ಅದು ಬಿಟ್ಟು ಯಾವುದೋ ಒಂದು ಅಹಂಕಾರಲಿಂತ ಗಂಡ ಇದ್ರು ನನ್ನ ಗಂಡ ಬೇಡ, ನನ್ನ ಗಂಡನ ಪ್ರೀತಿ ಇನ್ನೊಬ್ಬರ ಹತ್ರ ಹುಡ್ಕ್ಯಾಡಕ್ಕೆ ಹೋಗ್ತೀನಿ ಅಂತ ನೀವು ಯಾವಾಗ ಮೈಂಡಲ್ಲಿ ಸೆಟ್ ಮಾಡ್ಕೋತೀರಲ್ಲ, ಅವಾಗ ನೀವು ವಿದ್ವೆಕ್ಕಿಂತ ಅಕನಿಷ್ಠ ಆಗ್ತೀರಾ. ಬಟ್ ಈ ಮಾತು ಹೆಣ್ಮಕ್ಳು ಕೇಳಿದ್ರೆ ನನಗೆ 101% ಅವ್ರ ಕಮೆಂಟಲ್ಲಿ ನನಗೆ ಬೈತಾರ. ಬಟ್ ಬೈತ್ರೂ ಪರವಾಗಿಲ್ಲ, but it is a reality. ಇವಾಗ ಏನು ನಡೀತಾ ಇದೆಯಲ್ಲ, ಇದು ರಿಯಾಲಿಟಿನೇ ಅದ. ಮದುವೆ ಮಾಡ್ಕೋತಾರ, ಮಕ್ಳು ಮಾಡ್ಕೋತಾರ, ಆಮೇಲೆ ಗಂಡ ಬೇಡ, ಸಂಸಾರ ಬೇಡ, ಏನು ಬೇಡ ಅಂತ ಸೀದಾ ತವ್ರ ಮನೆಗೆ ಹೋಗ್ಕೊಂಡಿರ್ತಾರ. ಆಮೇಲೆ ಅಹಂಕಾರಲಿಂತ ಹೇಳ್ತಾರ, ನಾನು ಗಂಡ ಇರ್ಲಾರ್ದೆ ಬದುಕು ತೋರಿಸ್ತೀನಿ, ನನ್ನ ಗಂಡ ಬೇಡ, ಗಂಡ ಇದ್ರೆ ಜೀವನ ಏನು, ಗಂಡ ಇರ್ಲಾರ್ದನು ನಾನು ಬದುಕು ತೋರಿಸ್ಬಲ್ಲೆ ಎಂಬ ಹಠ ನಿಂಬಲ್ಲಿ ಇರುತ್ತದಲ್ಲ, ವಿಚಾರ ಮಾಡಿ. ನೀವು ಬದುಕಬಹುದು, ಲೈಫಲ್ಲಿ ಸಕ್ಸಸ್ಸು ಆಗ್ಬೋದು, ಬಟ್ ನಿಮಗೆ ಅಲ್ಲಿ ಬೆಲೆ ಇರಲ್ಲ. ಯಾಕಂದ್ರೆ ಹೆಣ್ಣಿಗೆ ಗಂಡ ಎಷ್ಟು ಮುಖ್ಯ ಅಂದ್ರ, ನಿಮ್ಮ ತಾಯಿಗೆ ನಿಮ್ಮ ತಂದೆ ಎಷ್ಟು ಮುಖ್ಯನೋ ಅಷ್ಟೇ ನಿಮಗೆ ಅಷ್ಟೇ ಮುಖ್ಯ. ನೀವು ಅಂತಿರಲ್ಲ ಯಾವತ್ತು, ನಮ್ಮ ಪಪ್ಪ ಮಮ್ಮಿ ಚೆನ್ನಾಗಿದ್ದಾರೆ, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ಯಾವಾಗಲೂ ನೂರು ಕಾಲ ಹಿಂಗೆ ಬರಲಿ ಇರಲಿ ಅಂತ ನೀವು ಯಾವಾಗ ಹಾರೈಸ್ತೀರೋಲ್ಲ, ಅದೇ ಥರನೂ ನೀವು ನಿಮ್ಮ ಜೀವನದಲ್ಲಿ ಹಾರೈಸ್ಕೊಳ್ಳಿ. ಯಾಕಂದ್ರೆ ನಾನೊಂದು ಸಣ್ಣ ಒಂದು 2 ನಿಮಿಷ ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಒಬ್ಬಳು ಹೆಂಡತಿ ಗಂಡನ ಅತಿಯಾಗಿ ಹೀಯಾಳ್ಸಿ ಮಾತಾಡ್ತೀಳಂತೆ ಯಾವಾಗಲೂ, ಏ ನೀನು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ ಅಂತ. ಯಾವುದೋ ಒಂದಿನ ಗಂಡನೇ ಬೇಡ ಅಂತ ಬಿಟ್ಟು ಹೋಗಿ ತವ್ರ ಮನೆ ಕುಂಡ್ರನ, ಅವಳಿಗೆ ಊರನವ್ರಲ್ಲ, ಸ್ವಂತ ತಮ್ಮನೇ ಕೆಟ್ಟ ದೃಷ್ಟಿ ನೋಡೋಕೆ ಸ್ಟಾರ್ಟ್ ಮಾಡ್ಯಾನಂತ. ಬಿಡು, ಇವಳಿಗೆ ಯಾರು, ನಾನು ಏನೋ ಮಾಡ್ಬೋದಂತ ಸ್ವಂತ ತಮ್ಮನೇ ಅವಳು ಕೆಟ್ಟ ದೃಷ್ಟಿ ಹಾಕಿ ಮಾಡಬಾರ್ದೆಲ್ಲ ಕೆಲಸ ಮಾಡಿ, ನಾಳೆಗೆ ಅವಳು ಯಾ ಗಂಡನ ಹತ್ರನೂ ಹೋಗೋಕ್ಕಾಗಲ್ಲ, ಮುಂದೆ ತವ್ರ ಮನೆ ಹತ್ರನೂ ಬರೋಕ್ಕಾಗಲ್ಲ. ಆ ಥರನೂ ಅದ. ಇಲ್ಲ ಅಲ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇವಾಗಿನ ಕಾಲ್ನಾಗಲ್ಲ ಪ್ರೀತಿ ಬೆಲೆ ಇಲ್ಲ, ದೇಹಕ್ಕೆ ಬೆಲೆ ಅದ. ಈಗಿನ ಹೆಣ್ಮಕ್ಳು ಅದೇ ಮಾಡಕತ್ತಾರ. ಎಲ್ಲರಿಗೆಲ್ಲ ತಪ್ಪು ತಿಳ್ಕೊಬೇಡ್ರಿ, ತಪ್ಪಿದ್ರೆ ಕ್ಷಮೆ ಇರಲಿ. ಇದ್ದಾಗೆ ಗಂಡಗ್ ಉಳ್ಸ್ಕೊರಿ. ಒಂದ್ಸರಿ ಆ ವಿಧವೆ ಹತ್ರ ಹೋಗಿ ನೋಡಿ, ಅವಳು ಎಷ್ಟು ಅನುಭವಿಸ್ತಾಳ. ಗಂಡ ಇರ್ಲಾರ್ದೆ ಜೀವನ ಇಲ್ಲ. ನಮ್ಮ ಕೊಳ್ಳಲ್ಲಿ ತಾಳಿ, ಕುಂಕುಮ, ಕಾಲುಂಗ್ರ, ನಾವು ಒಂದು ಒಳ್ಳೆ ರೀತಿಯಾಗಿ ಲಕ್ಷಣ ಕಾಣ್ತೀವಿ ಅಂದ್ರೆ ಅದು ಗಂಡರ್ಲಿಂತ.
ಗಂಡ ಇರ್ಲಾರ್ದೆ ಹೆಣ್ಣಿಗೆ ಬೆಲೆನೇ ಇಲ್ಲ. ನೀವು ಎಲ್ಲಾದರೂ ಹೋಗಿ, ನೀವು ಒಬ್ಬರೇ ಹೋದ್ರೆ ನಿಮಗೆ ಹಜಾರ ಮಂದಿ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾರ. ಅದೇ ನೀವು ಕುಂಟ ಕೂಳನೇ ಇರಲಿ ನಿಮ್ಮ ಗಂಡ, ಅವನ ಜೊತೆ ನೀವು ಮಗ್ಲಾಗ ನಿಂದ್ರಿ, ಲಕ್ಷ್ಮಿ ಥರ ಕಾಣ್ತೀರಾ, ನಿಮಗೆ ಒಂದು ಬೆಲೆ ಇರ್ತದೆ. ಏನೋ ಒಂದು ಪ್ರಾಬ್ಲಮ್ ಆಯ್ತಂದ್ರೆ ಗಂಡನೇ ಬೇಡ, ಸಂಸಾರನೇ ಬೇಡ, ನಾನು ಬದುಕು ತೋರಿಸ್ತೀನಿ ಅಂದ್ರೆ ಆ ಥರ ಬದುಕ್ಸೋತ ಸೂಳನು ಬದುಕ್ತಾಳ. ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ ನಾನು ಇಷ್ಟು ವಲ್ಗರವಾಗಿ ಮಾತಾಡ್ತಿದ್ದೀನಿ ಅಂದ್ರೆ. ಬಟ್ ನನಗೆ ಬರೋ ಕಮೆಂಟಲ್ಲಿ ಆಲ್ಮೋಸ್ಟ್ ಇದೇ ಥರ ನಡೆದಿದೆ. ತಾಯಂದಿರ, ಎಷ್ಟಾಗುತ್ತೋ ಅಷ್ಟು ನಿಮ್ಮ ಗಂಡನ ಹತ್ರ ಬದುಕಿ, ನಿಮಗೂ ಜೀವನಕ್ಕೆ ಬೆಲೆ ಇರ್ತದೆ. ಆ ಮಕ್ಳಿಗೆ ಭೀ ತಂದೆ ಪ್ರೀತಿ ಕೊಡಿಸಿ. ಎಲ್ಲನೂ ನಾನು ಮಾಡ್ಕೋತೀನಂತ ಎಲ್ಲನೂ ನಿಮ್ಮ ಕೈಯಿಂದ ನೀವೇ ಹಾಳು ಮಾಡ್ಕೋತೀರ. ಈ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ, ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ತನಕ ಏನಾದರೂ ಕೆಟ್ಟ ಕೆಟ್ಟ ಕೆಲಸ, ನನ್ನ ಹಿಡ್ಕೊಂಡೆ ಯಾರಾದರೂ ಕೆಟ್ಟ ಕೆಲಸ ಮಾಡಿದಿರಾ ಅಥವಾ ಲೈಫ್ನಲ್ಲಿ ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ಸಂಸಾರ ಹಾಳು ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಅದು ಎಲ್ಲ ಅಲ್ಲೇ ಬಿಟ್ಟು ಗಂಡ ಕ್ಷಮೆ ಕೇಳಿ, ಅಥವಾ ಗಂಡನೇ ಸರಿ ಇಲ್ಲ ಅಂದ್ರೆ ಅವನಿಗೆ ತಿದ್ದಿ ಬುದ್ಧಿ ಹೇಳಿಸಿ ಜೊತೆ ಇರಿ. ಗಂಡನ ಜೊತೆ ಇದ್ದಾಗಿರೋ ಬೆಲೆ ಎಂಥ ಎದ್ರಾಗ ಹೋದ್ರ ಭೀ ಸಿಗಲ್ಲ, ಅರ್ಥ ಮಾಡ್ಕೊಳ್ಳಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ.